ಬನಶಂಕರಿ ಜಾತ್ರೆಯಲ್ಲಿ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಎಂಬ ನಾಟಕದಲ್ಲಿ ಜೂನಿಯರ್ ರಾಜ್ಕುಮಾರ್ ಅಂತಾನೆ ಖ್ಯಾತಿ ಪಡೆದಿರುವ ನಾಗರಾಜ್ ಗೋಕಾಕ್ ಅವರು ನಮ್ಮ Rashtra Kranti News ಮಾಧ್ಯಮದ ಜೊತೆಗೆ ಸಂದರ್ಶನವನ್ನು ನೀಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ನಮಸ್ಕಾರ, Rashtra Kranti News ಚಾನೆಲ್ಗೆ ಸ್ವಾಗತ ಸರ್.
Okay sir.
ತಮ್ಮ ಪೂರ್ತಿ ಹೆಸರು ಹೇಳಿ ಸರ್.
ನನ್ನ ಹೆಸರು ರೀ ನಾಗರಾಜ್ ಗೋಕಾಕ್ ಅಂತಾರೆ.
Yes sir.
ನಾನು ಮೂಲತಃ ಗೋಕಾಕ್ ನಂದು. ನಾನು ಹೆಚ್ಚಿನ ಸರ್ವಿಸ್ ಅಂದ್ರೆ ಗೋಕಾಕ್ ಕಂಪನಿಯಲ್ಲಿ, ಶ್ರೀ ಶಾರದಾ ಸಂಗೀತ ನಾಟಕ ಮಂಡಳಿ ಗೋಕಾಕ್ ಅಂತ್ರಿ. ಅವರೇ ನನ್ನ ಗುರುಗಳು. ನನ್ನ ಸರ್ವಿಸ್ ಅಲ್ಲೇ ಹೆಚ್ಚಿಗೆ ಆಗಿದ್ರಿ. ಅಲ್ಲಿಂದ ಹಂಗೆ ಕಡಪಟ್ಟಿ ಕಂಪ್ನಿಗೆ ಬಂದ್ರಿ. ಆಮೇಲೆ ಚಿತ್ರಿ ಕಂಪ್ನಿಯಲ್ಲಿ ದುಡಿದೆ. ಆಮೇಲೆ ರಾಜು ತಾಳಿಕೋಟೆ ಅವ್ರ ಹತ್ರ ದುಡಿದೆ. ಆದ್ರೂ ನನ್ನ ಹೆಚ್ಚಿನ ಪ್ರಶಸ್ತಿ ಸಿಕ್ಕಿದ್ದಂದ್ರ ರಾಜು ತಾಳಿಕೋಟೆ ಅವ್ರ ಹತ್ರ ಸಿಕ್ಕಿದ್ದು. ಯಾಕಂದ್ರೆ ಇಲ್ಲಿ 15 ವರ್ಷಗಟ್ಟಲೆ ನಾನು ಇಲ್ಲಿ ದುಡಿದೆ. ನಾನು ಬನಶಂಕರಿಗೆ ಬರ್ಲಿಕ್ಕತ್ತಿ ಕನಿಷ್ಠ ಈ ವರ್ಷ ಹೇಳ್ತಾರೆ 19 ವರ್ಷ ಬಂದೆ ಕಂಟಿನ್ಯೂಟಿ.
19 ವರ್ಷದಿಂದನೂ.
19 ವರ್ಷದಿಂದ ಬನಶಂಕರಿ ಜಾತ್ರೆ ಕಂಟಿನ್ಯೂಟಿ ರೀ. ಒಂದು ವರ್ಷ ಗ್ಯಾಪ್ ಇಲ್ಲ. ಯಾವ್ದಾರೆ ಕಂಪ್ನಿಯವ್ರು ನಾನು ಹಿಡ್ಕೊಂಡು ಬಂದೇ ಬರ್ತಾರೆ. ಇದೇ ಮಂಡಲಗಿರಿ ಕಂಪ್ನಿಯಲ್ಲಿ ಅಲ್ಲಿ 10 ವರ್ಷ ಇದ್ದೀನಿ.
ಹ್ಞೂ ಸರ್.
ಆಮೇಲೆ ಜೇವರಿಗೆ ರಾಜಣ್ಣವ್ರ ಹತ್ರ ಇದ್ದೆ.
ಹ್ಞೂ ಸರ್.
ಇದು ಜೇವರಿಗೆ ರಾಜಣ್ಣವ್ರು ಬರೆದಂತಹ ನಾಟಕ. ಮೂಲತಃ ಇದ್ರ ಹೆಸರು ವರಪುತ್ರ ಅಂತ ಹೇಳಿ.
ಹಾ ಹಾ
ಆಮೇಲೆ ಇದ್ರ ಸ್ವಲ್ಪ ಈಗಿನ ಚಾಲ್ತಿ
ಹೌದು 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 ಟ್ರೆಂಡಿಂಗ್.
ಚೈನಿ ಮಾಡಕ್ ರೊಕ್ಕ ಬೇಕು, ಪ್ರೀತಿ ಮಾಡಕ್ ದಿಲ್ ಬೇಕು ಅಂತ ಹೇಳಿ ನಾವು ಟೈಟಲ್ ಮಾಡ್ಕೊಂಡದ್ದು. ಜೇವರಿ ರಾಜಣ್ಣ ಬರೆದಂತ ನಾಟಕ. ನಮ್ಮ ತಾಳಿಕೋಟೆ ರಾಜು ಮಲಕ್ ನಿರ್ದೇಶನ ಮಾಡಿದ್ರು. ನನಗೆ ಈ ನಾಟಕದಲ್ಲಿ ಒಳ್ಳೆ ಪಾತ್ರ ಕೊಟ್ಟರು.
ಯಾವ್ದು ಸರ್ ನಿಮ್ಮ ಪಾತ್ರ ಈ ನಾಟಕದಲ್ಲಿ?
ಜಯವರ್ಧನ್ ಅಂತ ಹೇಳಿ ಜಾಗೀರ್ದಾರನ ಪಾತ್ರ, ಅಣ್ಣನ ಪಾತ್ರ. ನನ್ನ ತಮ್ಮನ ಪಾತ್ರದಲ್ಲಿ ಭರತರಾಜ ತಾಳಿಕೋಟೆ ಅವ್ರು ಮಾಡ್ತಾ ಇದ್ದಾರೆ. ತಮ್ಮನ ಪಾತ್ರ ಅವರು, ಅಣ್ಣನ ಪಾತ್ರ ನಾ ಮಾಡ್ತಾ ಇದ್ದೇನೆ. ಆಮೇಲೆ ನನಗೆ ಈ ಬನಶಂಕರಲ್ಲಿ ಯಾವುದೇ ಪಾತ್ರ, ಕಥಾನಾಯಕನ ಪಾತ್ರ ಹೆಚ್ಚಿಗೆ ಕೊಟ್ಟಿದ್ದಾರೆ. ಹೆಸರು ಬರುವಂತ ಪಾತ್ರಗಳು ಮಾಲೀಕರು ಕೊಡ್ತಾ ಇದ್ದಾರೆ. ಅಂತ ಪಾತ್ರ ನೀಗಿಸ್ತೀನಿ ಅನ್ನೋ ಭರವಸೆ ನನ್ನಲ್ಲಿದೆ, ನೀಗಿಸ್ತಾ ಅಂತ ಭರವಸೆ ಅವರಲ್ಲೇ ಇದೆ. ಹಿಂಗಾಗಿ ಕೊಡ್ತಾ ಇದ್ದಾರೆ.
ಇಷ್ಟು ಪಾತ್ರಗಳನ್ನು ಮಾಡಿದಿರಲ್ಲ, ನಿಮಗೆ ಅತಿ ಹೆಚ್ಚು ತೃಪ್ತಿ ಮತ್ತು ಸ್ಥಾನಮಾನಗಳನ್ನು ತಂದು ಕೊಟ್ಟಂತ ಪಾತ್ರ ಯಾವ್ದು ಸರ್?
ಪಾತ್ರ ರೀ?
ಹಾ ಸರ್.
ಮಗನಿಗಿಂತಲೂ ಮಾನ ದೊಡ್ಡದು ಅಂತ ಒಂದು ಪಾತ್ರ ಅದು.
ಹಾ ಹಾ
ಇದೇ ಮಂಡಲಗಿರಿ ಮಮತಾ ಅವರು ತಾಯಿ, ನಾನು ಮಗ. ಅದಕ್ಕೆ ಒಳ್ಳೆ ಪ್ರಶಸ್ತಿನೂ ಬಂತು, ಸನ್ಮಾನನೂ ಆಯ್ತು, ನಮಗೆ ಒಳ್ಳೆ ಹೆಸರು ಬಂತು. ಬಾಗಲಕೋಟೆಯಲ್ಲಿ ಆಡಿದ್ವಿ, ಸುತ್ತಲೂ ಎಲ್ಲೇ ಆಡಿದ್ರು, ಒಂದು ಕೊಟ್ಟೂರಲ್ಲಿ ಇದ್ವಿ, ಎಲ್ಲ ಕಡೆ ಆಡಿದ್ರು ಹೆಚ್ಚಿಗೆ ನನಗೆ ಬಂದಿದ್ದೆ ಅದ. ಆಮೇಲೆ ಸಾಳಂಕರ ವರ್ನೋಡೆ ಹೆಣ್ಣು ಕೊಡು ನಾಟಕ, ಯಾವುದೇ ಪಾತ್ರ ಕೊಟ್ಟರು ನಾನು ಶಕ್ತಿ ಮೀರಿ ಮಾಡಿದ್ದೀನಿ ಸರ್. ಆದ್ರೂ ಜನ ನನಗೆ ರಾಜ್ಕುಮಾರ ರಾಜ್ಕುಮಾರ ಅಂತ.
ಹೌದು, ಜೂನಿಯರ್ ರಾಜ್ಕುಮಾರ್.
ಅವನ ಅವ್ರನ್ನ ನಾವು ಹೋಲ್ಸಕ್ ಆಗಲ್ಲ, ಯಾಕಂದ್ರೆ ಅವ್ರದ್ದೇನು ಬರಲ್ಲ ನಮ್ಗೆ. ನಾನು ಹೇಳ್ತಾ ಇರೋದಷ್ಟೇ, ರಂಗಭೂಮಿಗೆ ರಾಜ್ಕುಮಾರ್ ಅಂದ್ರೆ ನಾನು.
ಯಾವ್ದಾದ್ರು ಒಂದು ರಾಜ್ಕುಮಾರ್ ತರ ಡೈಲಾಗ್ ಹೇಳಕ್ ಪ್ರಯತ್ನ ಮಾಡಿ ಸರ್.
ಪ್ರಯತ್ನ ಮಾಡ್ತೀನಿ.
ಮಾಡಿ ಸರ್.
ಆದ್ರೂ ಅಲ್ಲೇ ಬರ್ತಕ್ರೆ, ಇಲ್ಲಿ ಹೇಳಿಕ್ ಬರಲ್ಲ ಸರ್.
ಅಲ್ಲ, ಒಂದ್ ಹಂಗೆ ಸುಮ್ನೆ ಜಲಕ್ ಕೊಡಿ ನೋಡೋಣ.
ಅಲ್ಲ.
ಇರ್ಲಿ, ಒಂದ್ ಜಲಕ್ ನಮ್ ಚಾನಲ್ ಅಲ್ಲಿ ಇರ್ಲಿ.
ಅದು ಸ್ವಲ್ಪ ಮೂಡ್ ಬರ್ಬೇಕ್ರಿ ಅದು. ಯಾಕಂದ್ರೆ ನಾನು ಹೇಳ್ತಾನೆ, ಎಷ್ಟೋ ಜನ ಅಂದ್ರೆ ನನಗೆ ನನ್ನಂತವ್ರು ಸಾಕಷ್ಟು ಜನ ಅದಾರ್ರಿ, ರಾಜ್ಕುಮಾರ್ ಕಾಂತಿ ಮಾಡು ಮಾಡು.
ಹೌದ್ರಿ ಹೌದ್ರಿ.
ಮ್ಯೂಸಿಕಲ್ ಪಾರ್ಟ್ನವ್ರು ನಿನಗ 5-5 ಸಾವಿರ ಕೊಟ್ಟು ಬರ್ರಿ ಅಂದ್ರೆ ನಾವು ನನಗೆ ಬರೋದಿಲ್ಲ, ಹೋಗಿ ಏನ್ ಮಾಡುದು ಸರ್? ನಾನು ಅದಕ್ಕೆ
ಆದ್ರೂ ನೋಡಕ್ ನೀವು ರಾಜ್ಕುಮಾರ್ ತರಾನೇ
ಕಾಣ್ತೇನ್ರಿ. ಈಗ ಬಂದರ್ಲ ಹಂಗೆ ಅಂತಾರ, ಆದ್ರೆ ರಂಗಭೂಮಿಗೆ ರಾಜ್ಕುಮಾರ್ ಅಂತ ಹೇಳಕ್ ಸರ್ವಿಸ್ ಏನಿಲ್ಲ ಅಂದ್ರು ನಂದು ರಂಗಭೂಮಿಯಲ್ಲಿ 50 ವರ್ಷದ ಮೇಲೆ ಆಗೈತೆ ಸರ್. ನನಗೆ ಈಗ ವಯಸ್ಸು 73 ನಡೀತದೆ ಸರ್. 73 ವಯಸ್ಸು ನನ್ನ ನಡೀತವೆ. ಆದ್ರೂ ಎಲ್ಲ ಮಾಲೀಕರನ್ನು ಪ್ರೀತಿಯಿಂದ ಕಂಡಾರ. ಜೇವರ ರಾಜಣ್ಣರಾತು, ತಾಳಿಕೋಟೆ ಮಾಲೀಕರಾತು, ಕಡಪಟ್ಟಿ ಮಾಲೀಕರಾತು, ಗೋಕಾಕ್ಮನಿ ಮಾಲೀಕರಾತು, ಎಲ್ಲ ಮಾಲೀಕರು, ಚಿತ್ರಿಗೆ ಮಾಲೀಕರಾತು, ನನ್ನ ಒಟ್ಟು ಪ್ರೀತಿಯಿಂದ ಕಂಡ. ನಮ್ಮ ಮಂಡಲಗಿರಿ ಮಾಲೀಕರು ನಮ್ಗೆ ಇದುವರೆಗೆ ಯಾವ ತರದ ನೋಡ್ರಿ ಒಂದು ಗೌರವ ಸ್ಥಾನನ ಕೊಟ್ಟರು ನಾನು. ಇದು ಮಾತ್ರ ನಾನು ಹೇಳಬಲ್ಲೆ. ಅದು ಇದೇ ತಾಳಿಕೋಟೆ ಕಂಪನಿಯಲ್ಲಿ ಕಣ್ಣಿದ್ರೆ ಬುದ್ಧಿ ಬೇಕು ನಾಟಕ ಐತ್ರಿ ಅವಾಗ. ನನ್ನ ತಾಯಿ ಸತ್ತಾರ, ನಾನು ಪಾತ್ರ ಮಾಡಕತ್ತೀನಿ. ತಾಯಿ ಸತ್ತ ವಿಷಯ ನಮ್ಮ ರಾಜು ಮಾಲಕರಿಗೆ ಗೊತ್ತೈತಿ. ಆದ್ರೂ ಅವ್ರು ನನಗೆ ಹೇಳಿಲ್ಲ. ಯಾಕೆ ಹೇಳಿಲ್ಲ ಅಂದ್ರೆ ಮೂಡ್ ಅಬ್ಸೆಂಟ್ ಆಕೈತಿ ಅಂತ ಹೇಳಿಲ್ಲ ಅವ್ರು. ಎರಡು ಶೋ ಮುಗಿದ ತಕ್ಷಣ ಹೇಳ್ಬಿಟ್ರು. ತಾಯಿ ಮಣ್ಣು ಕೊಟ್ಟು ಬಂದು ಮತ್ತೆ ಪಾತ್ರ ಮಾಡ್ಯಾರ. ಆ ತಾಯಿ ಹೋದ್ಲು, ಈ ತಾಯಿ ಅದ. ನನ್ನ ತಾಯಿ ಸತ್ತಿಲ್ಲ ಅಂತ ತಿಳ್ಕೊಂಡು.
ಎಸ್ ಸರ್, ನಿಮ್ಮ ತಾಯಿಯನ್ನ ಈ ರಂಗಭೂಮಿಯೊಳಗೆ ಕಾಣ್ತಾ ಇದ್ರಿ.
ಈಕಿನೇ ನನ್ನ ತಾಯಿ. ಮಕ್ಕಳ ಮದುವೆ, ಹೊಯ್ ನೈ ಎಲ್ಲ ಇದರಿಂದ ಮಾಡೀನಿ ಸರ್.
ಹ್ಞೂನ್ರಿ.
ಮನೆಯಿಂದ ಒಂದು 10 ಪೈಸಾ ತಂದಿಲ್ಲ ಸರ್.
ಹ್ಞೂ ಸರ್.
60 ಎಕರೆ ಜಮೀನು, ಆಸ್ತಿ ಬಂತ, 6 ಮಂದಿ ಅಣ್ಣತಮ್ಮರು ಸಾಕಷ್ಟು ಇದ್ರಿ, ಎಲ್ಲ ದೇವ್ರು ಕೊಟ್ಟೇನ. ಅಲ್ಲಿಂದ 10 ಪೈಸಾ ತಂದಿಲ್ಲ. ಈ ರಂಗಭೂಮಿ ತಾಯಿನ ನಾನು ಬೆಳೆಸ್ಯಾಳ, ಉಳಿಸ್ಯಾಳ. ಈಕಿನ್ನ ನಾನು ಕಾಡ್ ಬೇಡ ಕರೆ ನನ್ನ ದೇವರಾದ ಪುಟ್ಟರಾಜ ನೆನೆಸ್ಬಿಡ್ತಾನೆ. ದುಡಿಮಿಲ್ಲ ಪುಟ್ಟರಾಜ ಹೆಂಗಪ್ಪ ಅಂತ ತಕ್ಷಣ ಮರು ದುಡಿಮೆ ಬಂದ ಬಿಡ್ತಾನೆ. ಪುಟ್ಟರಾಜ ನನಗ ದೇವ್ರ ಅಂತ. ಕಲಾವಿದ್ರ ದೇವ್ರ ಅವರೇ ರೀ.
Yes, sir.
ಪುಟ್ಟರಾಜ ಪಂಚಾಕ್ಷರಾಜ ಅವ್ರು ನೆನೆಸ್ಬಿಟ್ರೆ ಸಾಕು, ಕಲಾವಿದರ ದೇವ್ರಂದ್ರ ಅವರೇ. ಈಗ ನಮ್ಗೆ ಮೊನ್ನೆ ಅವ್ರ ಪಾದ ಇಟ್ಟು ಹೋದಾಗಿಂದ ನಿಜವಾಗ್ಲು ಶಾಂತ ಐತಿ.
ಜೀವನ ಎಲ್ಲ ಒಳ್ಳೆ.
ಒಳ್ಳೆ.
ಚೆನ್ನಾಗಿ.
ನಾ ಗದಗಿನಾಗ ಮನಿ ಮಾಡ್ಯಾನ. ನಾ ಗೋಕಾಕ್ ಹಚ್ಚಿ ಗದಗಿನಾಗ ತ್ರಿಕೂಟೇಶ್ವರ ದೇವಸ್ಥಾನ ಅಂತಾರೆ, ಅಲ್ಲೇ ಮನೆ.
ಎಲ್ಲಿ ಸರ್, ಗದಗ್ನಾಗ ಎಲ್ಲಿ ಮನೆ? Yes, sir.
ನನ್ನ ಹೆಂಡತಿನೂ ಕಲಾವಿದ್ರಿ, ನನ್ನ ಎರಡು ಮಕ್ಕಳು ಕಲಾವಿದರು. ಮಟ್ಟ ಇದು ನನ್ನ ಮಕ್ಕಳು ಹೇಳ್ಬಿಟ್ಟೆ.
ಕುಟುಂಬ
ಸ್ವಾಮಿ ಪಾಠ ಮಾಡ್ತಾನೆ ನನ್ನ ಮಗ ರೀ.
ಹೌದನ್ರಿ?
ಹೌದ್, ಸ್ವಾಮಿ ಪಾಠ ಮಾಡ್ತಾನೆ ನನ್ನ ಮಗ ರೀ.
ಧನ್ಯವಾದ.
ಅದು ಬನಶಂಕರಿ ಜಾತ್ರೆ ರೀ.
ಹ್ಞೂ ಸರ್.
ಇದು ದೇವಿ ಜಾತ್ರೆ ಅಲ್ಲ, ನಾಟಕ ಜಾತ್ರೆ ಅಂತ.
ಎಸ್ ಸರ್, ಎಸ್ ಸರ್, ನಾಟಕ ಜಾತ್ರೆ ತರಾನೇ ಆಗ್ಬಿಟ್ಟಿದೆ.
ಏನ್ ಜನ! 10 ಥಿಯೇಟರ್ದು 10 ಥಿಯೇಟರ್ಗೆ ತಾಯಿ ಅನ್ನ ಹಾಕ್ತಾಳಲ್ಲ, ಅದೇ ಒಂದು ಗ್ರೇಟ್.
ಅದು ಒಂದು ಬನಶಂಕರಿ ತಾಯಿ ಕೃಪೆ ಸರ್, ಕಲಾವಿದ್ರ ಮೇಲೆ.
ಹೌದು, ಎಲ್ಲಾ ಮಾಲೀಕರು ಪಾಪ.
ಬನಶಂಕರಿ ತಾಯಿ ಕೃಪೆ.
ಎಲ್ಲಾ ಮಾಲೀಕರು ಸೋತಿರ್ತಾರ, ಇಲ್ಲಿ ಬಂದು ಏನೋ ಒಂದು ತನ್ನ ಕಾಣ್ತೀವಿ.
Yes sir.
ಕಲಾವಿದರಿಗೂ ಹೆಮ್ಮೆ, ಮಾಲೀಕರಿಗೂ ಹೆಮ್ಮೆ.
Yes sir.
ನಮ್ ಇಲ್ಲಿ ಮೂರ್ ಮೂರ್ ದುಡ್ಮಿ, ಮೂರ್ ಮೂರ್ ಪೇಮೆಂಟ್ ಕೊಡ್ತಾರ.
Yes sir.
ಎಲ್ಲ ನಮ್ದು ಹೊಟ್ಟೆ ತುಂಬತಂತ, ಮಾಲೀಕರು ಹೊಟ್ಟೆ ತುಂಬುತ್ತ.
Yes sir, yes sir.
ಏನ್ರಪ್ಪ?
ಧನ್ಯವಾದಗಳು ಸರ್, ನಿಮ್ ಬಿಸಿ ಶೆಡ್ಯೂಲ್ ಒಳಗೆ ನಮ್ಮ ಚಾನಲ್ಗೆ ಟೈಮ್ ಕೊಟ್ಟಿದ್ದಕ್ಕೆ.